ಪಂಚಮಸಾಲಿ ಹೋರಾಟಕ್ಕೆ, ಲಿಂಗಾಯತ ಹೋರಾಟಕ್ಕೆ ಶಾಂತ ರೀತಿಯಿಂದ ನಡೆದಂತ ಈ ಹೋರಾಟಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿವಿ, ಬಂದು ಸ್ಪಂದಿಸ್ರಿ ಅಂತ ಹೇಳಿ. ಆ ಸ್ಪಂದಿಸುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಅವ್ರು ಬರ್ಲಿಲ್ಲ ಅಂತಂದ್ರೆ ನಾವು ಮನವಿ ಕೊಡೋಣಂತ ಹೊಂಟ ಶಾಂತ ರೀತಿಯಿಂದ ಹೊಂಟಂತ ಎಲ್ಲಾದ್ರೂ ನನ್ನ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡಿದಾರ, ಜನರ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡುವಂತ ಕೆಲಸ. ಈ ಸಮಾಜದ ಈ ಹೋರಾಟ ಗಮನಿಸುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯನವರಿಗೆ ಇತಿಹಾಸದಲ್ಲಿ ಮಾಡ್ಕೊಂಡಿವಿ ಅಂತ ಹೇಳಿ. ಆ ಸ್ಪಂದಿಸುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಅವ್ರು ಬರ್ಲಿಲ್ಲ ಅಂತಂದ್ರೆ ನಾವು ಮನವಿ ಕೊಡೋಣಂತ ಹೊಂಟ ಶಾಂತ ರೀತಿಯಿಂದ ಹೊಂಟಂತ ಎಲ್ಲಾದ್ರೂ ನನ್ನ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡಿದಾರ, ಜನರ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡುವಂತ ಕೆಲಸ. ಈ ಸಮಾಜದ ಈ ಹೋರಾಟ ಗಮನಿಸುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಸಿದ್ದರಾಮಯ್ಯನವರಿಗೆ ಇತಿಹಾಸದಲ್ಲಿ ಪಂಚಮಸಾಲಿ ಹೋರಾಟಕ್ಕೆ, ಲಿಂಗಾಯತ ಹೋರಾಟಕ್ಕೆ ಶಾಂತ ರೀತಿಯಿಂದ ನಡೆದ.
ನೋಡ್ರಿ, ನಮ್ಮ ಸಮುದಾಯದ ಹೋರಾಟ ಸಂಘಟಕ ಯತ್ನಾಳ್ ಗೌಡರು ಮತ್ತು ಅರವಿಂದ್ ಬೆಲ್ಲದವರು ಇವತ್ತು ವಶ ಪಡ್ಕೊಂಡನ್ನ ಖಂಡಿಸ್ತೀನಿ. ಈ ಸರ್ಕಾರ ಆ ಹೋರಾಟದ ಹತ್ತಿಕೊಂಡು ಪ್ರಯತ್ನ ಮಾಡ್ತಾ ಇದೆ, ನಮ್ಮ ಹೋರಾಟ ಕಡೆಗಣಿಸುವ ಪ್ರಯತ್ನ ಮಾಡ್ತಿದೆ. ನಾನು ಅದಕ್ಕೋಸ್ಕರವಾಗಿ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಖಂಡಿತ ಲಿಂಗಾಯತ ವಿರೋಧಿ ಸರ್ಕಾರ, ಖಂಡಿತವಾಗಿ ಸರ್ಕಾರ ಬಹಳ ದೊಡ್ಡ ಅನ್ಯಾಯ ಮಾಡೈತಿ. ಇಂಥ ಒಂದು ನೀಚ ಸರ್ಕಾರ, ಹೊಲ ಸರ್ಕಾರ, ಪಂಚಮಸಾಲಿ ಹೋರಾಟದ ಅಧಿಕಾರದ ಪಂಚಮಸಾಲಿಗಳ ಋಣದಲ್ಲಿರ್ತಕ್ಕ ಪಂಚಮಸಾಲಿ ಓಟ್ ಪಡ್ಕೊಂಡು ಅಧಿಕಾರಕ್ಕೊಂದು ಪಂಚಮಸಾಲಿಗಳ ಮೇಲೆ ಇವತ್ತು ಹತ್ಯೆ ಮಾಡುವಂತಹ.
ಪಂಚಮಸಾಲಿ ಹೋರಾಟಕ್ಕೆ, ಲಿಂಗಾಯತ ಹೋರಾಟಕ್ಕೆ. ಸರ್ಕಾರ ಒಂದಿನ ವಶಕ್ಕೆ ತಗೊಂಡಿದೆ ನಿಮ್ಮನ್ನ. ಶಾಂತ ರೀತಿಯಿಂದ ನಡೆದಂತ ಈ ಹೋರಾಟಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ.